ಸಚಿನ್ ತೆಂಡೂಲ್ಕರ್ ಭಾರತಕ್ಕಾಗಿ ಪ್ರಾರಂಭಿಸುವ ಮೊದಲು ಪಾಕಿಸ್ತಾನದ ಜರ್ಸಿ ಧರಿಸಿದರು. cricket ಇತಿಹಾಸದ ಒಂದು ಆಶ್ಚರ್ಯಕರ ಮತ್ತು ಕಡಿಮೆ ಪರಿಚಿತ ಘಟನೆಯಲ್ಲಿ, ಭಾರತದ ಮಹಾನ್ ಕ್ರಿಕೆಟರ್ಗಳೊಬ್ಬರಾಗಿದ್ದ ಸಚಿನ್ ತೆಂಡೂಲ್ಕರ್ ಒಂದು ಸಲ ಪಾಕಿಸ್ತಾನಕ್ಕಾಗಿ ಫೀಲ್ಡಿಂಗ್ ಮಾಡಿದರು. ಮುಂಬೈನ ಬ್ರಾಬೋರ್ನ್ ಸ್ಟೇಡಿಯಂನಲ್ಲಿ ನಡೆದ ಫೆಸ್ಟಿವಲ್ ಪಂದ್ಯದಲ್ಲಿ ಈ ಘಟನೆ ಜರುಗಿತು. ಆಗ ತೆಂಡೂಲ್ಕರ್ ಕೇವಲ 15 ವರ್ಷ ಪ್ರಾಯದ ಪ್ರತಿಭಾವಂತ ಕಿರಿಯ ಆಟಗಾರರಾಗಿದ್ದು, ತಮ್ಮ cricket ಜೀವನ ಪ್ರಾರಂಭಿಸಿರಲಿಲ್ಲ. ಈ ಘಟನೆ 1987ರ ಪಾಕಿಸ್ತಾನದ ಭಾರತ ಪ್ರವಾಸದ ಸಮಯದಲ್ಲಿ ನಡೆದಿದೆ. ಆಗ ಜಾವೇದ್ ಮಿಯಾಂದಾದ್ ಮತ್ತು ಅಬ್ದುಲ್ ಖಾದೀರ್ ಮಧ್ಯಾಹ್ನದ ವಿರಾಮದ ವೇಳೆಯಲ್ಲಿ ಹೊರಗಿದ್ದಾಗ, ಇಮ್ರಾನ್ ಖಾನ್ ಅವರ ತಂಡದ ಪರ ಬದಲಾಯಿಸುವ ಫೀಲ್ಡರ್ ಆಗಿ ಸಚಿನ್ ಅವರನ್ನು ಕರೆದರು. ಉತ್ಸಾಹದಿಂದ ಪಾಕಿಸ್ತಾನದ ಜರ್ಸಿ ತೊಟ್ಟು ಅವರು ಫೀಲ್ಡಿಂಗ್ ಮಾಡಲು ಹೋದರು ಮತ್ತು ಔಟ್ಫೀಲ್ಡ್ನಲ್ಲಿ ತಾಣ ಕಂಡರು. ಇಮ್ರಾನ್ ಅವರು ಅವರನ್ನು ಲಾಂಗ್ ಆನ್ನಲ್ಲಿ ನೇಮಿಸಿದರು. ಸ್ವಲ್ಪ ಸಮಯದಲ್ಲೇ ಕಪಿಲ್ ದೇವ್ ಅವರಿಂದ ಸಾಕೆ ಹರಿತಾದ ದಶಕದ ಶಾಟ್ ಬಿತ್ತು. 15 ಮೀಟರ್ ಓಡಿದರೂ ಬಂತು ಹಿಡಿಯಲು ಆಗಲಿಲ್ಲ. ತಾವು ಬರೆದ ಆತ್ಮಕಥೆ ಪ್ಲೇಯಿಂಗ್ it my way ಯಲ್ಲಿ ತೆಂಡೂಲ್ಕರ್ ಈ ಘಟನೆಯನ್ನು ನೆನಪಿಸಿಕೊಂಡಿದ್ದು, ಲಾಂಗ್ ಆನ್ ಬದಲು ಮಿಡ್ ಆನ್ನಲ್ಲಿ ಇದ್ದಿದ್ದರೆ ಬಂತು ಹಿಡಿಯಲು ಸಾಧ್ಯವಾಗುತ್ತಿತ್ತು ಎಂದು ಸ್ನೇಹಿತನೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.